Shivamogga ದ Mathura Paradise ಸಂಸ್ಥೆಯು ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದ್ದು, ಈ ಸಂದರ್ಭದಲ್ಲಿ ಒಂದು ವರ್ಷ ನಿರಂತರ ರಜತ ಮಹೋತ್ಸವ ಸಂಭ್ರಮಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದಕ್ಕಾಗಿ ವಸಂತ್ ಹೋಬಳಿದಾರ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯೊಂದನ್ನು ರಚಿಸಲಾಗಿದ್ದು, ಆನಾ ವಿಜೇಂದ್ರ ರಾವ್ ಸಂಯೋಜಕರಾಗಿದ್ದಾರೆ. ಈ ಕುರಿತು ವಸಂತ್ ಹೋಬಳಿದಾರ್ ಅವರು ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ವಿವರಣೆ ನೀಡಿದರು. ಈ ಒಂದು ವರ್ಷದಲ್ಲಿ ಐವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಉದ್ದೇಶವಿದೆ. ಪ್ರವಾಸೋದ್ಯಮ ಅಭಿವೃದ್ಧಿ ಇತ್ಯಾದಿ ವಿಷಯಗಳ ಬಗ್ಗೆ ವಿಚಾರ ಸಂಕಿರಣ, ಚರ್ಚೆ ಆಯೋಜಿಸುವ ಉದ್ದೇಶವಿದೆ ಅಂತ ಹೇಳಿದರು.
ಸ್ನೇಹಿತರೆ, Mathura Paradise Shivamogga ದ ಒಂದು ಪ್ರತಿಷ್ಠಿತ ಹೋಟೆಲ್. ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಮ್ಮೆಲ್ಲರನ್ನ ಸಹಕರಿಸ್ತಾ ಬಂದಿದೆ. ಉದ್ಯಮದ ಜೊತೆಗೆ ಸಂಘ ಸಂಸ್ಥೆಗಳನ್ನು ಸಹಕಾರ ಮಾಡ್ತಾ ಇರೋ ನಿಟ್ಟಿನಲ್ಲಿ ಅವರ ಮಥುರಾ ಪ್ಯಾರಡೈಸ್ಗೆ ಇಪ್ಪತ್ತೈದು ವರ್ಷ ಆಗಿದ್ದನ್ನು ನಾವೆಲ್ಲ ಸಂಘ ಸಂಸ್ಥೆಗಳು ಸೇರಿಬಿಟ್ಟು ಒಂದು ಈ ಉತ್ಸವವನ್ನು ಮಾಡಬೇಕು ಅಂತ ಹೇಳಿ Mathura Paradise ರಜೋ ರಜತೋತ್ಸವ ಸಮಿತಿ ಅಂತ ನಾವು ರಚಿಸಿಕೊಂಡು ಸುಮಾರು ಈ ವರ್ಷ ಒಂದು ಐವತ್ತು ಕಾರ್ಯಕ್ರಮಗಳನ್ನು ಮಾಡೋದು ಯೋಜನೆ ಹಾಕ್ಕೊಂಡಿದ್ದೀವಿ. ಮೊದಲು ನಾವು ಇಪ್ಪತ್ತೈದು ವರ್ಷದ ನೆನಪಿಗೆ ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ಹಾಕೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾಯಿದ್ವಿ. ಆ ಸಂದರ್ಭದಲ್ಲಿ ಇಪ್ಪತ್ತೈದು ಸಂಘ ಸಂಸ್ಥೆಗಳು ಬಂತು. ಜೊತೆಗೆ ಇನ್ನೂ ಒಂದು ಇಪ್ಪತ್ತೈದು ಸಂಘ ಸಂಸ್ಥೆಗಳು ಸೇರಿಕೊಂಡಿದ್ದಾವೆ. ಯಾರು ಮಥುರಾದೊಂದಿಗೆ ಒಡನಾಟ ಇಟ್ಕೊಂಡಿದ್ರು, ಮಥುರಾ ಗೋಪಿಯವರ ಬಾಂಧವ್ಯ ಚೆನ್ನಾಗಿದೆ ಹಾಗೂ ಅವರಿಂದ ಏನು ಅನುಕೂಲ ಆಗಿದೆ ಅಂಥವರೆಲ್ಲರೂ ಸ್ವಯಂ ಪ್ರೇರಿತರಾಗಿ ಬಂದುಬಿಟ್ಟು ಈ ಒಂದು ರಜತೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈ ರಜತೋತ್ಸವ ಉದ್ಘಾಟನಾ ಸಮಾರಂಭವನ್ನು ಬರುವ ಇಪ್ಪತ್ತೇಳು ಶನಿವಾರ ಸಾಯಂಕಾಲ ಆರು ಗಂಟೆಗೆ ಮಥುರಾ ಪ್ಯಾರಡೈಸ್ನ ಸಭಾಂಗಣದಲ್ಲೇ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಬೃಹತ್ ಬೆಂಗಳೂರು ಹೋಟೆಲ್ ಅಧ್ಯಕ್ಷ ಮಾಲೀಕರ ಅಸೋ ಅಧ್ಯಕ್ಷ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ಶ್ರೀ ಪಿ ಸಿ ರಾವ್ ಅವರು ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಬೆಂಗಳೂ ಬೃಹತ್ ಬೆಂಗಳೂರು ಹೋಟೆಲ್ ಅಸೋಸಿಯೇಷನ್ನ ಕಾರ್ಯದರ್ಶಿಗಳಾದಂಥ ಶ್ರೀ ವೀರೇಂದ್ರ ಕಾಮತ್ ಅವರು ಇರ್ತಾರೆ. ಹಾಗೂ shivamogga ಹೋಟೆಲ್ ಮಾಲೀಕರ ಸಂಘದ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀ ಶಂಕರನಾರಾಯಣ ಹೊಳ್ಳ ಅವರು ಇರ್ತಾರೆ. ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರು ಆದಂಥ ಶ್ರೀ ಎಸ್ ರುದ್ರೇಗೌಡ ಅವರು ಇರ್ತಾರೆ. ಹಾಗೂ ಮಾ ಮಾಜಿ ವಿಧಾನ ಪರಿಷತ್ನ ಸದಸ್ಯರಂಥ ಹಾಗೂ ಹಾಲಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶ್ರೀ ಆರ್ ಪ್ರಸನ್ನಕುಮಾರ್ ಅವರು ಸಹ ಮುಖ್ಯ ಅತಿಥಿಗಳಾಗಿರ್ತಾರೆ. ಹಾಗೂ Shivamogga ದ ಖ್ಯಾತ ನ್ಯಾಯವಾದಿಗಳಾದಂತಹ ಶ್ರೀ ಕೆ ಪಿ ಶ್ರೀಪಾಲ್ ಅವರು ಸಹ ಮುಖ್ಯ ಅತಿಥಿಗಳಾಗಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ N. Gopinath ಮಾಲೀಕರು Mathura Paradise ಇವರು ಸಹ ಉಪಸ್ಥಿತರಿರ್ತಾರೆ.
ಈ ಒಂದು ಸಂದರ್ಭ ಒಂದು ವಿಶೇಷ. ಬೆಳ್ಳಿ ವರ್ಷ ಇಪ್ಪತ್ತೈದು ವರ್ಷಗಳ ಉದ್ಯಮವನ್ನು ಆಚರಿಸ್ಕೊಳ್ತಾ ಇರೋದು Mathura Paradise. ಆದರೆ ಅದನ್ನು ಸಂಭ್ರಮಿಸ್ತಿರೋದು ಇಪ್ಪತ್ತೈದು ಐವತ್ತು ವಿವಿಧ ಸಂಘ ಸಂಸ್ಥೆಗಳು. ಈ ಒಂದು ವಿಶೇಷ ಸಂದರ್ಭವನ್ನು ತಾವೆಲ್ಲರೂ ಹೆಚ್ಚಿನ.
ಶರಾವತಿ.